मान्यवर, अभी एक फैशन हो गया है, अभी एक फैशन हो गया है, अंबेडकर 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 अंबेडकर। इतना नाम अगर भगवान का लेते तो सात जन्मों तक स्वर्ग मिल जाता।
ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, Amit Shah ಅವರು ಸಂಸತ್ನಲ್ಲಿ ಅಂಬೇಡ್ಕರ್ ಬಗ್ಗೆ ಹೇಳಿದಂತಹ ಒಂದು ಮಾತು ಸಾಕಷ್ಟು ವಿವಾದಕ್ಕೆ ಕಾರಣವಾಗ್ತಾ ಇದೆ. ಅಭಿ ಏಕ್ ಫ್ಯಾಷನ್ ಹೋ ಗಯಾ ಹೈ ಅಂಬೇಡ್ಕರ್ ಅಂಬೇಡ್ಕರ್, ಇತ್ನಾ ನಾಮ್ ಅಗರ್ ಭಗವಾನ್ ಕಾ ಲೇತೆ ತೋ ಸಾತ್ ಜನ್ಮ ತಕ್ ಸ್ವರ್ಗ ಮಿಲ್ ಜಾತಾ. ಈ ಥರದ ಒಂದು ಹೇಳಿಕೆ ಕೊಟ್ಟ ಮೇಲೆ ಏನೇನೆಲ್ಲ ಆಗ್ತಾ ಇದೆ ಅನ್ನೋದನ್ನ ನೀವು ಕೂಡ ನೋಡ್ತಾ ಇದ್ದೀರಾ. ಅಂದ್ರೆ ಈಗಂತೂ ಅಂಬೇಡ್ಕರ್ ಹೆಸರು ಹೇಳೋದೇ ಫ್ಯಾಷನ್ ಆಗ್ಬಿಟ್ಟಿದೆ, ಎಲ್ಲಾ ವಿಚಾರಕ್ಕೂ ಅಂಬೇಡ್ಕರ್ ಅಂಬೇಡ್ಕರ್ ಅಂತಾರೆ. ಇದ್ರ ಬದಲು ದೇವರ ಹೆಸರು ಸ್ಮರಣೆ ಮಾಡಿದ್ದಿದ್ರೆ ಸ್ವರ್ಗ ಪ್ರಾಪ್ತಿ ಆಗ್ತಾ ಇತ್ತು ಅನ್ನೋ ಅರ್ಥದಲ್ಲಿ ಹೇಳಿದ್ದಾರೆ.
तो नेहरू जी ने उनको जवाब में लिखा है, राजा जी के जाने से तो थोड़ा बहुत नुकसान होगा, आंबेडकर के जाने से मंत्रिमंडल कमजोर नहीं होता है।
ದಲಿತರಲ್ಲದವರು ಈ ಹೇಳಿಕೆಯನ್ನ ಸಹಜವಾಗಿ ತೆಗೆದುಕೊಳ್ಬಹುದು, ಆದ್ರೆ Amit Shah ಅವರು ತಮ್ಮ ಮಾತಿನಲ್ಲಿ ನಿಜ ಇದೆ ಅನ್ನೋದನ್ನ ನಂಬಿಕೆ ಇಟ್ಕೊಂಡು ಹೇಳಿದ್ದಾರೆ ಅಂತಾನೆ ಅನ್ಸುತ್ತೆ. ಡಿಸೆಂಬರ್ ಹದಿನೇಳನೇ ತಾರೀಕು ಸಂಸತ್ನಲ್ಲಿ ಸಂವಿಧಾನದ ಎಪ್ಪತ್ತೈದನೇ ವಾರ್ಷಿಕೋತ್ಸವದ ಸಂದರ್ಭದ ಭಾಷಣದಲ್ಲಿ ಕೇಂದ್ರ ಗೃಹ ಸಚಿವ Amit Shah ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಗ್ಗೆ ಕೊಟ್ಟಂತ ಹೇಳಿಕೆ ಈಗ ದೊಡ್ಡ ವಿವಾದಕ್ಕೆ ಕಾರಣವಾಗ್ತಾ ಇದೆ. Amit Shah ವಿರುದ್ಧ ತಿರುಗಿ ಬಿದ್ದಿರುವಂತಹ ಪ್ರತಿಪಕ್ಷಗಳು ಅವರ ರಾಜೀನಾಮೆಗೆ ಒತ್ತಡವನ್ನ ಹಾಕ್ತಾ ಇವೆ. ರಾಜ್ಯದಲ್ಲೂ ಕಾಂಗ್ರೆಸ್ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಹಾಗೆ ಅನೇಕ ಜಿಲ್ಲೆಗಳಲ್ಲೂ ಈ ತರದ ಒಂದು ಪ್ರತಿಭಟನೆ ಆಗಬೇಕು ಅನ್ನೋದ್ರ ನಿಟ್ಟಿನಲ್ಲಿ ತಯಾರಿ ಮಾಡ್ಕೊಳ್ತಾ ಇದೆ. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ನಡೆಸೋ ಮೂಲಕ ಈ ವಿಷಯವನ್ನ ಜೀವಂತವಾಗಿಡೋದಕ್ಕೆ ಕಾಂಗ್ರೆಸ್ ಪ್ಲಾನ್ ಮಾಡ್ತಾ ಇದೆ. ಅಂಬೇಡ್ಕರ್ ವಿರುದ್ಧ ಹೇಳಿಕೆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ದಲಿತ ಸಮುದಾಯವನ್ನ ಸೆಳೆಯೋದಕ್ಕೂ ಕೂಡ ಪ್ಲಾನ್ ಮಾಡಿದೆ ಕಾಂಗ್ರೆಸ್. ಅಂಬೇಡ್ಕರ್ ಹೆಸರಿನ ಮೇಲೆ ದಲಿತರನ್ನ ಒಂದುಗೂಡಿಸೋದಕ್ಕೆ ಈ ಪ್ರಯತ್ನ ಮಾಡ್ತಾ ಇದೆ. BJP ಯ ವಿರುದ್ಧ ಇದನ್ನೇ ದೊಡ್ಡ ಅಸ್ತ್ರವನ್ನಾಗಿ ಬಳಕೆ ಮಾಡಿಕೊಳ್ಳೋದಕ್ಕೆ ಕಾಂಗ್ರೆಸ್ ಮುಂದಾಗ್ತಾ ಇದೆ. ಇದರ ಹಿನ್ನೆಲೆಯಲ್ಲೇ ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಈಗಾಗಲೇ ಕಾಂಗ್ರೆಸ್ ಪ್ರತಿಭಟನೆಯನ್ನ ಮಾಡೋದಕ್ಕೆ ತಯಾರಿಯನ್ನ ಶುರು ಮಾಡಿಕೊಂಡಾಗಿದೆ. ಕೆಲವು ಕಡೆ ಪ್ರತಿಭಟನೆಗಳು ಕೂಡ ನಡೀತಾ ಇದೆ. ಇಲ್ಲಿ ಒಂದು ವಿಚಾರ ಗಮನಿಸಬೇಕು. ತಾರತಮ್ಯ ಹಾಗೆ ಅಸ್ಪೃಶ್ಯತೆಯಿಂದ ತಮ್ಮನ್ನ ಸಾವಿರಾರು ವರ್ಷಗಳಿಂದ ಮನುಷ್ಯರಂತೆ ಕಾಣದೆ ಅವಮಾನ ಮಾಡಿ ಮಾನಸಿಕವಾಗಿ ಹಾಗೆ ದೈಹಿಕವಾಗಿ ಹಿಂಸಿಸಿಕೊಂಡು ಬಂದ ಸಮಾಜದಲ್ಲಿ ತಮ್ಮ ಕಣ್ಣು ತೆರೆಸಿ ಎಲ್ಲರಂತೆ ತಾವು ಸಮಾಜದಲ್ಲಿ ಸಮಾನರು ಅಂತ ಮನುಷ್ಯರನ್ನಾಗಿಸಿದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಇಂತಹ ಲಘುವಾದ ಮಾತುಗಳು ಕೇಂದ್ರ ಸರ್ಕಾರದ ಪ್ರಭಾವಿ ಸಚಿವರ ಬಾಯಿಂದ ಬರುತ್ತೆ ಅಂತಂದ್ರೆ ದಲಿತರಿಗೆ ಇದು ಏನನ್ನಿಸ್ಬೋದು ಹೇಳಿ?
ದಲಿತರಲ್ಲಿ ಹಿಂಸಾ ಪ್ರವೃತ್ತಿ ಇದ್ದಿದ್ರೆ ದೇಶದಲ್ಲಿ ಇಷ್ಟು ಹೊತ್ತಿಗೆ ಏನಾಗ್ತಾ ಇತ್ತು ಅನ್ನೋದನ್ನ ಊಹೆ ಮಾಡ್ಕೊಳ್ಳೋದು ಕೂಡ ಅಸಾಧ್ಯ. ಆದರೆ ಸಾವಿರಾರು ವರ್ಷಗಳಿಂದ ಸಹನೆಯಿಂದಲೇ ದಬ್ಬಾಳಿಕೆ ಹಾಗೆ ದೌರ್ಜನ್ಯವನ್ನ ಸಹಿಸಿಕೊಂಡು ಬಂದ ದಲಿತ ವರ್ಗ ಅಲ್ಲಲ್ಲಿ ಪ್ರತಿಭಟನೆಯನ್ನ ಮಾಡಿ ತಮ್ಮ ಮಹಾನಾಯಕನ ಬಗ್ಗೆ ಆಡಿದ ತುಂಬಾ ಹಗುರವಾದ ಮಾತಿಗೆ ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ದಾರೆ ಅಷ್ಟೇ. ಆದರೆ ಚುನಾವಣಾ ವ್ಯವಸ್ಥೆಯಲ್ಲಿ ತಮಗೆ ಸಿಕ್ಕಿರುವಂತಹ ಮತದಾನದ ಹಕ್ಕು ಚಲಾಯಿಸೋ ದಿನ ಬಂದಾಗ ಅವರು ತಮಗಾಗಿರೋ ಕಹಿ ಘಟನೆಗೆ ಉತ್ತರವನ್ನ ಕೊಡೋ ಸಾಧ್ಯತೆಯನ್ನ ತಳ್ಳಿ ಹಾಕೋದಕ್ಕೆ ಸಾಧ್ಯನೇ ಇಲ್ಲ. ಅದೆಲ್ಲವೂ ಕೂಡ ಚುನಾವಣೆಯ ಮೇಲೆ ಎಫೆಕ್ಟ್ ಬೀರುತ್ತೆ ಅನ್ನೋದನ್ನ ಇಲ್ಲಿ ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ. ಇಲ್ಲಿ ಕೇವಲ ಚುನಾವಣೆಯನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಮಾತ್ರ ಹೇಳೋದಲ್ಲ, ಅವರ ಪವರ್ ಏನು ಅನ್ನೋದು ಈ ಥರದ ಲೂಸ್ ಟಾಕ್ಸ್ ಹಾಡುವಂತಹ ರಾಜಕಾರಣಿಗಳಿಗೆ ಬುದ್ಧಿ ಕಲಿಸೋದಕ್ಕೆ ಚುನಾವಣೆಯೇ ಒಂದು ವೇದಿಕೆ ಅಲ್ವಾ? ಸೊ ಇನ್ನು ನರೇಂದ್ರ ಮೋದಿ ಅವರನ್ನ ಬಿಟ್ರೆ ಕಳೆದ ಹತ್ತು ವರ್ಷಗಳ BJP ಆಡಳಿತದಲ್ಲಿ ಪ್ರಭಾವಿ ಸಚಿವರಾಗಿರೋ Amit Shah ಕಾಂಗ್ರೆಸ್ಸಿಗರನ್ನ ಉದ್ದೇಶಿಸಿ ಹೇಳಿದ್ರೋ ಅಥವಾ ಇಡೀ ದೇಶದಲ್ಲಿನ ಜನರನ್ನ ಗಮನದಲ್ಲಿಟ್ಕೊಂಡು ಆ ಥರದ ಮಾತು ಹೇಳಿದ್ರೋ ಅನ್ನೋದು ಒಂದು ವಾದ ಆಗ್ತಾ ಇದೆ. ಇದರ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವರಿಗಿರೋ ಸಹಜವಾದ ಅಸಹನೆ ಏನು ಅನ್ನೋದು ಕೂಡ ಈ ಮೂಲಕ ವ್ಯಕ್ತವಾಗಿದೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಇಂತಹ ಭಾವನೆ ಕೇವಲ ಶಾ ಅವರಲ್ಲಿ ಮಾತ್ರ ಅಲ್ಲ, ಬಹುತೇಕ ಮಂದಿಯ ಭಾವನೆ ಕೂಡ ಇದೇ ಆಗಿದೆ ಅನ್ನೋದು ಕೂಡ ಸತ್ಯ. ಅಂಬೇಡ್ಕರ್ ಅವರ ವಿಚಾರವನ್ನ ಎಲ್ಲರೂ ಒಪ್ಕೊಳ್ಳೇಬೇಕು ಅಂತಲ್ಲ, ಸಮಾಜವನ್ನ ನೋಡುವ ದೃಷ್ಟಿಕೋನ ಹಾಗೆ ಅವರವರ ವೈಚಾರಿಕತೆ ಹಾಗೆ ನಂಬಿಕೆಯನ್ನ ಅದು ಅವಲಂಬನೆ ಮಾಡಿದೆ ಅಂತ ಹೇಳಬಹುದು. ಈ ದೇಶ ಡಾಕ್ಟರ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ರಚನೆಯಾದ ಸಂವಿಧಾನವನ್ನ ಒಪ್ಕೊಂಡು ಎಪ್ಪತ್ತೈದು ವರ್ಷಗಳಾದ ನೆನಪಿಗೆ ಸಂಸತ್ನಲ್ಲಿ ನಡೆದ ಎರಡು ದಿನಗಳ ವಿಶೇಷ ಚರ್ಚೆ ಸಂಬಂಧ ರಾಜ್ಯಸಭೆಯಲ್ಲಿ ಮಾತನಾಡಿದ Amit Shah ಅವರು ತಮ್ಮ ಇಡೀ ಭಾಷಣದ ಬಹುತೇಕ ಭಾಗವನ್ನ ಕಾಂಗ್ರೆಸ್ ಹಾಗೆ ಕಾಂಗ್ರೆಸ್ ಸರ್ಕಾರ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಯಾವ ರೀತಿ ಅವಮಾನ ಮಾಡ್ತಾ ಬಂತು ಅನ್ನೋದನ್ನ ಲಿಸ್ಟ್ ಮಾಡಿ ಹೇಳ್ತಾ ಇದ್ರು. ಕಾಂಗ್ರೆಸ್ ಪಂಡಿತ್ ಜವಾಹರ್ಲಾಲ್ ನೆಹರು ಕಾಲದಿಂದ ಇಂದಿರಾ ಗಾಂಧಿ ಹಾಗೆ ರಾಜೀವ್ ಗಾಂಧಿಯ ಆಳ್ವಿಕೆ ತನಕ ಅಂಬೇಡ್ಕರ್ ಅವರಿಗೆ ಹೇಗೆ ಮೋಸ ಮಾಡ್ತು ಅಂತ ಈಗಿನ ಕಾಂಗ್ರೆಸ್ ನಾಯಕರನ್ನ ಪ್ರಶ್ನೆ ಮಾಡ್ತಾ ಇದ್ರು.
तो नेहरू जी ने उनको जवाब में लिखा है, दादाजी के जाने से तो थोड़ा बहुत नुकसान होगा, आंबेडकर के जाने से मंत्रिमंडल कमजोर नहीं होता है। मान्यवर, ये विचार जो खड़गे जी कह रहे हैं ना, क्या आपत्ति है, जिसका विरोध करते हो उसका वोट के लिए नाम देना है कितना उचित है? क्योंकि अब आंबेडकर जी को मानने वाले पर्याप्त संख्या में आ गए हैं, इसलिए आप आंबेडकर आंबेडकर कर रहे हो।
ಹಾಗೆ ಅವರನ್ನ ತರಾಟೆಗೆ ತೆಗೆದುಕೊಳ್ಳೋ ಉದ್ದೇಶ ಕೂಡ ಕಾಣಿಸ್ತಾ ಇತ್ತು.
ಅವರ ಭಾಷಣದಲ್ಲೂ ಕೂಡ ಅದೇ ಅಂಶ ಇದ್ದಿದ್ದು. ಸಂವಿಧಾನ ರಚನಾ ಸಭೆಗೆ ಹಾಗೆ ಸಾವಿರದ ಒಂಬೈನೂರ ಐವತ್ತೆರಡರ ಚುನಾವಣೆಯಲ್ಲಿ ಅಂಬೇಡ್ಕರ್ ಅವರನ್ನ ಸೋಲ್ಸೋದಕ್ಕೆ ಕಾಂಗ್ರೆಸ್ ಮಾಡಿದ ಸಂಚು, ನೆಹರು ಸಂಪುಟದಲ್ಲಿ ಕಾನೂನು ಸಚಿವರಾಗಿದ್ದಾಗ ತಂದಂತ ಹಿಂದೂ ಕೋಡ್ ಮಸೂದೆಗೆ ಒಪ್ಪಿಗೆ ಸಿಗದ ಹಾಗೆ ಮಾಡಿದ ಕಾರಣ ಮಂತ್ರಿ ಸ್ಥಾನಕ್ಕೆ ಕೊಡಬೇಕಾದಂತ ರಾಜೀನಾಮೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಧನರಾದಾಗ ದೆಹಲಿಯಲ್ಲಿ ಅವರ ಅಂತ್ಯಕ್ರಿಯೆಗೆ ಜಾಗ ನೀಡದ ಸಂಗತಿ, ತನ್ನ ಅಧಿಕಾರದ ಅವಧಿಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಸೇವೆಯನ್ನ ನಗಣ್ಯ ಮಾಡಿ ಭಾರತ ರತ್ನ ನೀಡದೆ ಅವರಿಗೆ ಮೋಸ ಮಾಡಿದ್ದನ್ನ Amit Shah ತಮ್ಮ ಭಾಷಣದಲ್ಲಿ ಉಲ್ಲೇಖ ಮಾಡ್ತಾ ಕಾಂಗ್ರೆಸ್ ಪಕ್ಷವನ್ನ ತರಾಟೆಗೆ ತೆಗೆದುಕೊಂಡ್ರು. ಆದ್ರೂ ಕಾಂಗ್ರೆಸ್ ಪಕ್ಷ ಈ ಸತ್ಯವನ್ನ ಮುಚ್ಚಿಟ್ಟು ತಾನು ದಲಿತರ ಏಳಿಗೆಗಾಗಿ ಶ್ರಮಿಸ್ತಾ ಇರೋ ಪಕ್ಷ ಅಂತ ಆ ವರ್ಗವನ್ನ ಮೋಸ ಮಾಡ್ತಾನೆ ಬಂದಿದೆ ಅಂತ ಟೀಕೆ ಮಾಡಿದ್ರು. ಹಿಂದಿನ ಜನಸಂಘ ಆಗ್ಲಿ, ಅದರ ಮುಂದುವರಿದ ಪಕ್ಷವಾದ ಭಾರತೀಯ ಜನತಾ ಪಕ್ಷ ಆಗ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರನ್ನ ಗೌರವಿಸ್ತಾ ಬಂದಿದೆ. ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಬಾಬಾ ಸಾಹೇಬರ ಹೆಸರನ್ನ ಅಜರಾಮರಗೊಳಿಸೋದಕ್ಕೆ ಐದು ಸ್ಮಾರಕಗಳನ್ನ ಪಂಚತೀರ್ಥ ಅನ್ನೋ ಹೆಸರಲ್ಲಿ ಅಭಿವೃದ್ಧಿ ಪಡಿಸ್ತಾ ಇದೆ ಅಂತ ಹೇಳಿದ್ರು. ಹಾಗೆ ತಮ್ಮ ವಿರುದ್ಧ ಭುಗಿಲೆದ್ದ ಘಟನೆಗಳಿಗೆ ತುರ್ತು ಪತ್ರಿಕಾಗೋಷ್ಠಿಯನ್ನ ಕರೆದು ಸ್ಪಷ್ಟನೆ ಕೊಡೋ ಪ್ರಯತ್ನವನ್ನ ಕೂಡ ಮಾಡಿದ್ರು.
उनके कितने स्मारक बने साहब? कोई स्मारक आंबेडकर जी का नहीं बना, देश भर में नहीं बना। आंबेडकर जी के स्मारक कब बने? जब भारतीय जनता पार्टी सत्ता में आई तब। महू में डॉक्टर आंबेडकर के जन्मस्थान पर स्मारक बना, लंदन में अध्ययन करते थे वहां स्मारक बना, नागपुर में शिक्षा दीक्षा ली वहां बना, दिल्ली में महापरिनिर्वाण स्थल पर बना और मुंबई में चैत्य भूमि में भी बन रहा है। हमने पांच तीर्थ बनाए महामानव।
ಕಳೆದ ಹತ್ತು ವರ್ಷಗಳಲ್ಲಿ ಫಿನಿಕ್ಸ್ ಹಕ್ಕಿಯಂತೆ ಮತ್ತೆ ಅಧಿಕಾರಕ್ಕೆ ಬಂದ ಮೇಲೆ ನಾವು ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನವನ್ನ ಚೇಂಜ್ ಮಾಡಬೇಕು ಅನ್ನುವ ರೀತಿಯಲ್ಲಿ ಬಹಿರಂಗ ಹೇಳಿಕೆಗಳನ್ನ ಕೆಲವು BJP ಯ ಸಂಸದರು, ನಾಯಕರು ಹಾಗೆ ಸಂಘ ಪರಿವಾರದ ನಾಯಕರು ಹೇಳ್ಕೊಂಡು ಓಡಾಡ್ತಾ ಇದ್ದರು. ಇವರ ಹೇಳಿಕೆಯನ್ನ ಪ್ರಧಾನಿಯಾಗ್ಲಿ ಅಥವಾ ಪಕ್ಷದ ವರಿಷ್ಠರಾಗ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಸ್ಪಷ್ಟನೆ ಕೊಡ್ಲಿಲ್ಲ, ಅವರ ಬಾಯಿ ಮುಚ್ಚೋ ಕೆಲಸವನ್ನು ಕೂಡ ಮಾಡಲಿಲ್ಲ. ಬದಲಿಗೆ ಜಾಣ ಮೌನವನ್ನ ವಹಿಸಿದ್ದು ದಲಿತ ವರ್ಗಗಳಲ್ಲಿರೋ ಅನುಮಾನ ಗಟ್ಟಿಯಾಗೋ ಹಾಗೆ ಮಾಡ್ತು. ತಮ್ಮನ್ನ ಸಮಾನರನ್ನಾಗಿ ನೋಡುವ ಸಂವಿಧಾನ ಹೋಗಿ ಜಾತಿ ಮತ್ತು ಅಸ್ಪೃಶ್ಯತೆ ಆಚರಣೆಯ ಸನಾತನ ಧರ್ಮದ ಸಂವಿಧಾನ BJP ಆಡಳಿತದಲ್ಲಿ ಬರಬಹುದು ಅನ್ನೋ ಆತಂಕ ಈಗಲೂ ದಲಿತ ವರ್ಗವನ್ನ ಕಾಡ್ತಾ ಇದೆ. ದಲಿತರಾಗಿ ಅಷ್ಟಿಷ್ಟು ಕಾರ್ಯಕ್ರಮಗಳನ್ನ ಘೋಷಣೆ ಮಾಡಿಕೊಂಡು ಬಂದ ಹಾಗೆ ಸಂವಿಧಾನದ ವಿರುದ್ಧ ಎಂದೂ ಮಾತನಾಡದ ಕಾಂಗ್ರೆಸ್ ಈ ಅವಕಾಶವನ್ನ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ತಾ ದಲಿತರ ಪರ ತಾವಿದ್ದೀವಿ ಅನ್ನೋ ನಂಬಿಕೆಯನ್ನ ಇಂದಿರಾ ಗಾಂಧಿಯವರ ಕಾಲದಿಂದ ಇಂದಿನ ತನಕ ಕಾಪಾಡ್ಕೊಂಡು ಬರೋ ಮೂಲಕ ದಲಿತರನ್ನ ತನ್ನ ವೋಟ್ ಬ್ಯಾಂಕ್ ಆಗಿ ಮಾಡಿಕೊಂಡು ಬಂದಿದೆ ಅನ್ನೋದು ಸತ್ಯ.
ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ನಡೆದುಕೊಂಡ ಹಾಗೆ ಅವರಿಗೆ ಮೋಸ ಮಾಡಿದ ಐತಿಹಾಸಿಕ ಸಂಗತಿಗಳಿಗೆ ಈಗಿನ ಕಾಂಗ್ರೆಸ್ ಪಕ್ಷ ಆಗ್ಲಿ ಅಥವಾ ನಾಯಕರಾಗ್ಲಿ ಕಾರಣ ಅಲ್ಲದೇ ಇದ್ರೂ ಅದರ ಕಹಿ ಘಟನೆಗಳಿಗೆ ಕಾಂಗ್ರೆಸ್ ಉತ್ತರ ಕೊಡೋ ಧೈರ್ಯ ಮಾಡುತ್ತಾ ಅನ್ನೋ ಪ್ರಶ್ನೆ ಆ ಪಕ್ಷವನ್ನ ನಿರಂತರವಾಗಿ ಕಾಡ್ತಾನೆ ಇರುತ್ತೆ. ಹೀಗಾಗಿ ತಮ್ಮನ್ನ ರಕ್ಷಣೆ ಮಾಡುವ ಸಂವಿಧಾನ ರಕ್ಷಣೆಗೆ ದಲಿತ ವರ್ಗ ಪಣ ತೊಟ್ಟು ನಿಂತಿದೆ. ನಾವು ಸಂವಿಧಾನವನ್ನ ರಕ್ಷಣೆ ಮಾಡಿದ್ರೆ ಅದು ನಮ್ಮನ್ನ ರಕ್ಷಣೆ ಮಾಡುತ್ತೆ ಅನ್ನೋ ಬಲವಾದ ನಂಬಿಕೆ ಕೂಡ ದಲಿತರಿಗಿದೆ. ಒಟ್ನಲ್ಲಿ ಕಾಂಗ್ರೆಸ್ಗೆ ಈಗ ಅಂಬೇಡ್ಕರ್ ಅಸ್ತ್ರ ಸಿಕ್ಕಿದೆ BJP ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಕ್ಕಾಕ್ಸೋದಕ್ಕೆ. ಜೊತೆಗೆ Amit Shah ಅವರು ರಾಜೀನಾಮೆಯನ್ನ ಕೊಡಬೇಕು ಅಂತ ಒತ್ತಡ ಹಾಕ್ತಾ ಇದೆ, ಪ್ರತಿಭಟನೆಗಳನ್ನ ಮಾಡ್ತಾ ಇದೆ. ಇದಕ್ಕೆ ಕೇಂದ್ರ ಸರ್ಕಾರ ಯಾವ ರೀತಿ ಪ್ರತ್ಯುತ್ತರ ಕೊಡುತ್ತೆ, ಈಗಾಗಲೇ ಕೊಡ್ತಾ ಬಂದಿದೆ, ಇಲ್ಲ ಅಂತಲ್ಲ. ಆದ್ರೆ ಇದನ್ನ ಯಾವ ರೀತಿ ಫೇಸ್ ಮಾಡುತ್ತೆ, ಮಾತಾಡಾಗಿದೆ. ಏನೇ ಆದ್ರೂ ಕೂಡ ಈಗ ಆ ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೆ ಸಾಕಷ್ಟು ಹರಸಾಹಸ ಪಟ್ರೂನು ದೇಶದ ಜನತೆ ಅದನ್ನ ನಂಬ್ತಾರ? ಎಸ್ಪೆಷಲಿ ದಲಿತರು ಇದನ್ನ ಯಾವ ರೀತಿಯಾಗಿ ಪರಿಗಣಿಸ್ತಾರೆ? ಇಲ್ಲಿ ಕಾಂಗ್ರೆಸ್ ಕೂಡ ವೋಟ್ ಬ್ಯಾಂಕ್ ಅನ್ನೋ ಕಾರಣಕ್ಕಾಗಿ ದಲಿತರನ್ನ ಬಳಸ್ಕೊಂಡು BJP ಯ ವಿರುದ್ಧ ತಿರುಗಿ ಬೀಳೋದಕ್ಕೆ ಸಪೋರ್ಟಿವ್ ಆಗಿ ನಿಂತಿದೆ. ಸೊ ಈ ವಿಚಾರವನ್ನ ಕೇಂದ್ರ ಸರ್ಕಾರ ಯಾವ ರೀತಿ ಹ್ಯಾಂಡಲ್ ಮಾಡುತ್ತೆ, ವಿರೋಧ ಪಕ್ಷ ಇದನ್ನ ಯಾವ ರೀತಿ ಬಳಸ್ಕೊಳ್ಳುತ್ತೆ, ಪರಿಣಾಮ ಏನಾಗಬಹುದು ಕಾದು ನೋಡೋಣ. ಹಾಗೆ ನಿಮಗೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ಅನ್ನಿಸ್ತಾ ಇದೆ, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.